ಆತ್ಮೀಯ TV46 Malenadu ವೀಕ್ಷಕರಿಗೆ ನಮಸ್ಕಾರ. ನಾನು ಜೈ ಬಿ ಮಂಜು. ಸ್ನೇಹಿತರೆ, ನಮಗೆ ಕಷ್ಟ ಬಂದಾಗ ಸಾಮಾನ್ಯವಾಗಿ ನಾವು ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅದೇ ರೀತಿ ಸುಮಾರು 55 ಬಾರಿ ರಕ್ತವನ್ನು ಕೊಟ್ಟು ಯಾವುದೇ ಸಂದರ್ಭದಲ್ಲಿ ಕಷ್ಟ ಅಂದಾಗ ಒಂದು ಫೋನ್ ಮಾಡಿದ ತಕ್ಷಣ ಅಲ್ಲಿಗೆ ಧಾವಿಸಿ ರಕ್ತವನ್ನು ನೀಡುವ ಮುಖಾಂತರ ಅನೇಕ ಜೀವಗಳನ್ನು ಉಳಿಸಿರ್ತಕ್ಕಂತಹ ಒಬ್ಬ ವಿಶೇಷವಾದ ಅತಿಥಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಆನಂದ್ ಲಿಯೋವಾಸ್ ಅವರು. ಅವರಿಗೆ ಈ ಒಂದು ಸಂದರ್ಶನಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ. ನಮಸ್ತೆ ಆನಂದ್ ಅವರೇ.
ನಮಸ್ತೆ. ನಮ್ಮ ತಂದೆಯವರು ಇ ಜಿ ವಾಸ್ ಅಂತೇಳಿ, ತಾಯಿ ಸೆಲಿನ್ ವಾಸ್. ನಾವು 3 ಜನ ಮಕ್ಕಳು. ನಾನು ಮೊದಲನೇನು, ನನ್ನ ಹಿಂದೆ ತಮ್ಮ ಮತ್ತು ತಂಗಿ. ನಮ್ಮ ವಿದ್ಯಾಭ್ಯಾಸ ಎಲ್ಲ ಅರಳ್ಳಿ ಹೋಬಳಿ, ಬೇಲೂರು ತಾಲೂಕು. ಯಾಕೆಂದರೆ ನಮ್ಮ ತಂದೆಯವರು ತೋಟದಲ್ಲಿ ರೈಟ್ರ್ ಕೆಲಸ ಮಾಡ್ತಿದ್ರು. ಅಲ್ಲಿ ನಮ್ಮ ವಿದ್ಯಾಭ್ಯಾಸ ಎಲ್ಲ ಅನುಗ್ರಹ ಶಾಲೆಯಲ್ಲಿ ಮುಗಿಸಿ, ತದನಂತರ ಸಕಲೇಶ್ಪುರಕ್ಕೆ ನಾವು ಟ್ರಾನ್ಸ್ಫರ್ ಆದಾಗ ಸಕಲೇಶ್ಪುರಕ್ಕೆ ಬಂದ್ವಿ. ಹೈಸ್ಕೂಲು ವಿದ್ಯಾಭ್ಯಾಸನ ಗೌರ್ಮೆಂಟ್ ಕಾಲೇಜಿನಲ್ಲಿ ಮುಗಿಸಿದ್ವಿ. ನನ್ನ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಂಥ ಚಿಕ್ಕಮಗಳೂರಿನ ಹುಡುಗಿ ಗ್ರೇಸಿ ವಾಸು. ನಮಗೆ ಮುದ್ದಾದ 2 ಹೆಣ್ಮಕ್ಳು. ದೊಡ್ಡ ಮಗಳ ಹೆಸರು ಸಲೋನಿ ಮರಿಯಾ ವಾಸ್ ಅಂತೇಳಿ, ಸಣ್ಣವಳು ಸೋನಾಲಿ ಮರೀನಾ ವಾಸು. ದೊಡ್ಡ ಮಗಳು ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ, ಸಣ್ಣ ಮಗಳು ಸೆಕೆಂಡ್ ಇಯರ್ PUC ಮಾಡ್ತಿದ್ದಾಳೆ.
ಆನಂದ್ ಅವರೇ, ತಮ್ಮ ಪರಿಚಯವನ್ನು ವೀಕ್ಷಕರಿಗೆ ಮಾಡಿಕೊಟ್ರಿ. ಈಗ ನಾನು ಕೇಳ್ತಕ್ಕಂಥ ಪ್ರಶ್ನೆ ನಿಮಗೆ ಅಂದರೆ, ನಿಮಗೆ ರಕ್ತದಾನ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಅದು ಆ್ಯಕ್ಚುಲಿ ನನಗೆ ನನ್ನ ಮನಸ್ಸಲ್ಲಿ ಬಂದಿದ್ದೇ ಅಲ್ಲ ಅದು ರಕ್ತದಾನ ಮಾಡಬೇಕು ಅಂತೇಳಿ. ನನ್ನ ಒಂದು 18ನೇ ವರ್ಷದಲ್ಲಿ ಒಂದು ಹೀಗೇನೆ ಎಲ್ಲ ಒಂದು ಕಡೆ ಹೋಗ್ಬೇಕಾದ್ರೆ ರಕ್ತ ಬೇಕು ಅಂತ ನಮ್ಮ ಸ್ನೇಹಿತರು ಯಾರೋ ಹೇಳಿದಾಗ ನಾನು ಭಯ ಬಿದ್ದೆ. ಏನು ರಕ್ತ ಕೊಡೋದು ಹೇಗೆ ಏನು ಅಂತೆಲ್ಲ ನಮಗೆ ಅದ್ರ ಬಗ್ಗೆ ಏನು ಹಾಗೆ ಏನು ನಾಲೆಡ್ಜ್ ಇರಲಿಲ್ಲ. ಮತ್ತು ಅವತ್ತಿನ ದಿನ ನಾನು ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಮನೆಗೆ ಬಂದೆ. ಮನೆಗೆ ಬಂದಾಗ ಹಿಂಗೆ ಕೇಳಿದ್ರು ರಕ್ತ ಕೊಡಬೇಕು. ನಮ್ಮ ಅಮ್ಮ ಗಾಬರಿ ಆಗ್ಬಿಟ್ರು, ರಕ್ತ ಕೊಡೋದಾ, ಅಯ್ಯೋ ದೇವರೇ ಏನಾರು ಹೆಚ್ಚು ಕಮ್ಮಿ ಆದರೆ ಅಂತೇಳಿ. ನೆಕ್ಸ್ಟ್ ಡೇ ಏನಾಯಿತು, ಅದನ್ನೆಲ್ಲ ನಾನು ಮನಸ್ಸಿಗೆ ಹಾಕೊಂಡಿಲ್ಲ, ಬಂದೆ. ನೆಕ್ಸ್ಟ್ ಡೇ ಬಂದಾಗ ಸೇಮ್ ಅದೇ ವ್ಯಕ್ತಿ ಮತ್ತೆ ಕೇಳಿದರು, ರಕ್ತನ ಕೊಡ್ತೀರಾ, ಎಮರ್ಜೆನ್ಸಿ ಇದೆ ಅಂತೇಳಿ. ನಾನು ಪ್ರಿಪೇರ್ ಆಗಿರಲಿಲ್ಲ, ನನ್ನ ಮೈಂಡ್ಸೆಟ್ ಹಾಗಿರಲಿಲ್ಲ, ನಾನು ಕೊಡಬೇಕೋ ಬೇಡ ಅನ್ನೋದು. ಸಡನ್ನಾಗಿ ಅವ್ರು ಕೇಳ್ಬೇಕಾದ್ರೆ ಒಂದೇ ಮಾತು ಹೇಳಿದರು, ಒಂದು ಜೀವ ಉಳಿಸಿದ್ದು ಒಂದು ಕಾರ್ಯದಲ್ಲಿ ನೀವು ಭಾಗಿಯಾಗ್ತೀರಾ ಅಂತೇಳಿ. ಹಾಗೆ ಅನ್ಬೇಕಾದ್ರೆ ಏನೋ ಎಲ್ಲಿಂದ ಅದು ಆ ಶಕ್ತಿ ಬಂತ ಏನೋ ಗೊತ್ತಿಲ್ಲ, ಆಯ್ತು ಅಂತ ಒಪ್ಕೊಂಬಿಟ್ಟೆ. ಬಹುಶಃ ನನ್ನ ಅನಿಸಿದ ಪ್ರಕಾರ 19ನೇ ವರ್ಷನೇ ಅದು. ಆ ಟೈಮಲ್ಲೇ ನಾನು ಶುರು ಮಾಡಿದ್ದು.
ಆಗ ಆ ಒಂದು ಪರಿಸ್ಥಿತಿಯಲ್ಲಿ ಇದ್ದಂಥವ್ರಿಗೆ ನಾನು ರಕ್ತದಾನ ಮಾಡಲಿಕ್ಕೆ ಒಪ್ಕೊಂಡೆ.
ಇದುವರೆಗೂ ಎಷ್ಟು ಬಾರಿ ರಕ್ತದಾನವನ್ನು ಮಾಡಿದ್ರಿ ಮತ್ತೆ ನಿಮ್ಮ ಗ್ರೂಪ್ ಯಾವುದು ರಕ್ತ?
ನನ್ನ ರಕ್ತದ ಗುಂಪು O negative. 55 ಬಾರಿ ರಕ್ತದಾನ ಮಾಡಿದ್ದೀನಿ. ತುಂಬ ಎಮರ್ಜೆನ್ಸಿ ಇದ್ದಾಗ ಮಾತ್ರ ನಾನು ಅದನ್ನು ಹೋಗಿ ರಕ್ತದಾನ ಮಾಡಿ ಬರ್ತೀನಿ. ಅದರಲ್ಲೂ ಏನಾಗುತ್ತೆ, ಒಂದೊಂದು ಸಲ ಸ್ಟಾರ್ಟಿಂಗಲ್ಲಿ ಹೇಳಿದರು 3 ತಿಂಗಳಿಗೆ ಒಂದು ಸಲ ಕೊಡಿ ಅಂತೇಳಿ. ನನ್ನ ಮನೆಯವ್ರಿಗೆ ಗೊತ್ತಿಲ್ದಂಗೆ 1.5 ತಿಂಗಳಿಗೂ ಕೊಟ್ಟಿದ್ದೀನಿ. ಎಮರ್ಜೆನ್ಸಿ ಅಂತ ಬಂದಾಗ ನನ್ನ ಮನಸ್ಸಲ್ಲಿ ಅದು ತಿಂಗಳಿಗೂ ಹೋಗಲ್ಲ, ದಿನದ ಲೆಕ್ಕಕ್ಕೆ ಹೋಗಲ್ಲ, ಪಟ್ಟಂತ ಹೋಗಿ ರಕ್ತದಾನ ಮಾಡಿ ಬರ್ತೀನಿ. ಆದರೆ ಒಂದು ಬ್ಲಡ್ ಬ್ಯಾಂಕಲ್ಲಿ ಕೊಟ್ಟಿರೋ ಜಾಗದಲ್ಲಿ ಇನ್ನೊಂದು ಸಲ ಹೋಗಿ ಕೊಡೋಕೆ ಹೋಗಲ್ಲ, ಅಲ್ಲಿ ಅವ್ರು ತಗೊಳೋದು ಇಲ್ಲ, ಡೇಟ್ ನೋಡ್ತಾರೆ, ಅಲ್ಲಿ ಮೆನ್ಷನ್ ಮಾಡಬೇಕಾಗಿ ಬಂದಿರುತ್ತೆ.
ಕನಿಷ್ಠ 6 ತಿಂಗಳೇನೋ ಆಗಿರ್ಬೇಕು, 3 ತಿಂಗಳಾಗಿರ್ಬೇಕು.
ಅಲ್ಲ, 3 ತಿಂಗಳು 3 ತಿಂಗಳು 3 ತಿಂಗಳಾಗಿರ್ಬೇಕು. ಅಲ್ಲಿ ಮೆನ್ಷನ್ ಆಗಿರುತ್ತೆ. ಅವರು ಏಯ್ ನೀವು ಇನ್ನೂ ಕೊಟ್ಟು ಟೈಮ್ ಆಗಿಲ್ಲಲ್ಲ ಅಂತಾರೆ ಅಂತೇಳಿ ನಾನೇನು ಮಾಡ್ತೀನಿ, ಚೇಂಜ್ ಮಾಡ್ತೀನಿ ಬೇರೆ ಕಡೆ ಇನ್ನೊಂದು ಯಾವ್ದಾರು Hassan blood bank, Jeevaraksha blood bank, ಆಮೇಲೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಾಗ ಫೋನ್ ಬರ್ತಾನೆ ಇರುತ್ತೆ.
ಹ್ಮ್.
ಯಾಕಂದರೆ ನಮ್ಮದು ರಕ್ತದ ಒಂದು ಗ್ರೂಪ್ ಮಾಡಿದ್ದೀವಿ, ಆ ಡೋನರ್ಸ್ ಗ್ರೂಪಲ್ಲಿ ನಮ್ಮದು ನಂಬರ್ ಇರುತ್ತೆ, ಅದಕ್ಕೆ ದೂರವಾಣಿ ಕರೆ ಬಂದ್ಬಿಡುತ್ತೆ.
ಈಗ ಇದುವರೆಗೂ ನೀವು ರಕ್ತವನ್ನು ಕೊಟ್ಟಿದ್ದೀರಿ, ಈಗ ಹೇಳಿದ್ರಿ ತಾವೇ 55 ಬಾರಿ ರಕ್ತವನ್ನು ಕೊಟ್ಟಿದ್ದೀನಿ ಅಂತ. ಈಗ ನಿಮ್ಮ ಆ ರೀತಿ ರಕ್ತ ಕೊಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಬೇರೆ ಥರದ ಏನಾದರೂ ಸಮಸ್ಯೆ ಉಂಟಾಗಿದೆ ಇದುವರೆಗೂ ಏನಾದರೂ?
ಇಲ್ಲ ಇಲ್ಲ, ಯಾವುದೇ ಥರದ್ದು ಯಾವ ಸಮಸ್ಯೆನೂ ಉಂಟಾಗಿಲ್ಲ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ನಮ್ಮ ರಕ್ತ ಕೊಡೋದ್ರಿಂದ ನಮ್ಮ ದೇಹದಲ್ಲಿ ಹೊಸ ಬ್ಲಡ್ ಬರುತ್ತೆ.
ಉತ್ಪತ್ತಿ ಆಗುತ್ತೆ
ಯಾವುದೇ ನೋಡಿ, ಈಗ ಇಷ್ಟವರೆಗೂ ನನಗೆ ಈಗ 50ನೇ ವರ್ಷ, ಶುಗರ್ ಇಲ್ಲ, BP ಇಲ್ಲ, ಕೊಲೆಸ್ಟ್ರಾಲ್ ಇಲ್ಲ, ಎಲ್ಲ ನಾರ್ಮಲ್ ಇದೆ. ಮತ್ತು ಟೆಸ್ಟ್ ಮಾಡ್ಬೇಕಾದ್ರೆ ಪ್ರತಿ ಸಮಯದಲ್ಲೂ ಟೆಸ್ಟ್ ಮಾಡ್ಬೇಕಾದ್ರೆ ಯಾವುದೇ ಥರದ ಪಾಸಿಟಿವ್ಸ್ ಯಾವುದೂ ಇಲ್ಲ, ಯಾವ ಸಮಸ್ಯೆನೂ ಇಲ್ಲ.
ಸಮಸ್ಯೆ ಇದೆ.
ಮತ್ತು ನಮ್ಮದು ಆ್ಯಕ್ಚುಲಿ ಬ್ಲಡ್ ಏನಾಗುತ್ತೆ, ತೆಳುವಾಗ್ತಾ ಹೋಗುತ್ತೆ. ನೀವು ರಕ್ತದಾನ ಮಾಡೋದ್ರಿಂದ ರಕ್ತ ಈಗ ಕೆಲವ್ರಿಗೆ ಸಮಸ್ಯೆ ಬರುತ್ತೆ ನೋಡಿ, ಅದು ಹೆಪ್ಪುಕಟ್ಟುತ್ತೆ ಬೇಗ ಬೇಗ ಅಲ್ಲ, ಅದು ಸಮಸ್ಯೆಯಿಂದ ಹಾರ್ಟ್ ಅಟ್ಯಾಕ್ ಆಗೋದು.
ಹ್ಮ್ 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 ಹ್ಮ್.
ತಿಳಿ ಇರೋದ್ರಿಂದ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಸಮಸ್ಯೆ ಬರಲ್ಲ. ಮತ್ತೇನಿಲ್ಲ, ನಮ್ಮ ದೇಹದಲ್ಲಿ ತೂಕನೂ ಅಷ್ಟೇ ನಾರ್ಮಲಾಗಿ ಹೇಗಿತ್ತು ಅದೇ ಕಾಪಾಡ್ಕೊಂಡು ಬಂದಿದ್ದೀನಿ, ಎಲ್ಲೂ ಚೇಂಜಸ್ ಆಗಿಲ್ಲ.
ಪಟಾಕಿ ಸಿಡಿದಂಥ ಸಂದರ್ಭದಲ್ಲಿ ಒಬ್ಬ ಯುವಕನಿಗೆ ತುರ್ತಾಗಿ ರಕ್ತ ಬೇಕು ಅಂದಾಗ ತಾವು ಹಾಸನ್ಗೆ ಹೋಗಿ ರಕ್ತ ಕೊಟ್ಟಿದ್ದೀರಿ.
ಹೌದು,
ಯಾವ ರೀತಿ ಅದು ಪಟಾಕಿ ಅವನಿಗೆ ಇದಾಗಿತ್ತು, ಯಾವ ಥರ?
ಅದು ನನಗೆ ಅನಿಸುತ್ತೆ ದೀಪಾವಳಿ ಸಮಯದಲ್ಲಿ ಒಂದು ಕರೆ ಬರುತ್ತೆ ಹಾಸನಿಂದ. ನನಗೆ ಅನಿಸುತ್ತೆ 10:30ಗೆ, ಸಮಯ 10:30ನಲ್ಲಿ ದೂರವಾಣಿ ಕರೆ ಬರುತ್ತೆ. ಪಟಾಕಿ ಸಿಡಿತದಿಂದ ತೀವ್ರ ರಕ್ತಸ್ರಾವ ಆಗಿದೆ, ದಯವಿಟ್ಟು ಒಂದು ರಕ್ತದಾನ ಮಾಡಿ ಅಂತ ಕೇಳ್ಕೊತಾರೆ. ಆಗ ನಾನೇನು ಮಾಡ್ತೀನಿ, ಯಾರನ್ನಾರು ಕರ್ಕೊಂಡು ಹೋಗ್ಬೇಕು ಅಂದರೆ ಆ ಸಮಯದಲ್ಲಿ ಸಡನ್ನಾಗಿ ಯಾರೂ ಬರೋಕ್ಕೆ ಹೋಗಲ್ಲ. ನಾನೇ ಕಾರ್ ತೊಗೊಂಡು ಡ್ರೈವಿಂಗ್ ಮಾಡ್ಕೊಂಡು ನಾನೇ ಹೋಗ್ತೀನಿ, ರಕ್ತದಾನ ಮಾಡಿ ಮತ್ತೆ ನಾನೇ ವಾಪಸ್ ಬಂದ್ಬಿಡ್ತೀನಿ. ಸ್ವಲ್ಪ ಹೊತ್ತು ಒಂದು 10 ನಿಮಿಷ ರೆಸ್ಟ್ ಮಾಡಿ ನಾನು ಬಂದ್ಬಿಡ್ತೀನಿ.
ಈಗ ಸಾಮಾನ್ಯವಾಗಿ ಹೆರಿಗೆ ಸಂದರ್ಭದಲ್ಲಿ ರಕ್ತದ ಸಮಸ್ಯೆ ಇರ್ತದೆ.
ಹೌದು.
ಅಂಥವ್ರು ಕೂಡ ಆ ಸಂದರ್ಭದಲ್ಲಿ ಬಾಣಂತಿಯರಿಗೆ ಮತ್ತು ಹೆರಿಗೆ ಸಂದರ್ಭದಲ್ಲಿ ತಮಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಬಾರಿ ತಾವು ರಕ್ತವನ್ನು ಕೊಟ್ಟು ಜೀವನ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಿದಿರಿ.
ಹೌದು.
ಆ ಥರದ್ದು ಎಷ್ಟು ಬಾರಿ ಆ ಥರ ಒಂದು ರಕ್ತವನ್ನು ಕೊಟ್ಟಿದ್ದೀರಿ?
ಅದು ಬಹುಶಃ ನಂದು ಸುಮಾರು ಸಲ ಆಗಿದೆ. 55 ಬಾರಿನಲ್ಲಿ ಮಧ್ಯದಲ್ಲಿ ಒಂದಿನ ಎಷ್ಟು 12:30ಗೆ ಫೋನ್ ಮಾಡಿದರು. 12:30ಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಡೆಲಿವರಿ ಕೇಸ್ ಬಂದಿದೆ, ಫುಲ್ಲು ಸೀರಿಯಸ್ ಮೋಡಿಗೆ ಬಂದ್ಬಿಟ್ಟಿದೆ, ಹಾಗಾಗಿ ದಯವಿಟ್ಟು ಬರ್ತೀರಾ ಅಂತ ಫೋನ್ ಮಾಡಿದರು. ನಾನು ಅದಕ್ಕೆ ಏನು ಹೇಳಿದೆ, ಆಯಿತು ನಾನು ಬರ್ತೀನಿ, ಡಾಕ್ಟ್ರನ್ನ ಒಂದು ಸಲ ಕೇಳ್ಕೊಳ್ಳಿ, ಈಗಲೇ ಆಪ್ರೇಟ್ ಮಾಡ್ತಾರೆ ಅನ್ನೋದಾದರೆ ನಾನು ಬಂದ್ಬಿಡ್ತೀನಿ, ಯಾಕಂದರೆ ಮತ್ತದು ಪರೀಕ್ಷೆ ಮಾಡೋಕ್ಕೆಲ್ಲ ಇರುತ್ತೆ, ಬ್ಲಡ್ ಗ್ರೂಪ್ ಅದು ಮ್ಯಾಚಿಂಗ್ ಮಾಡೋಕ್ಕಿರುತ್ತೆ.
ಹ್ಮ್ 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 ಹೌದು.
ಸರಿ ಅಂತ ಹೇಳ್ಬಿಟ್ಟು ನಾನು ಹೊರಟು ಬರ್ತೀನಿ ಅಂತ ಹೇಳಿದೆ.
ಹ್ಮ್
ಆಗ ಅವ್ರು ಕೇಳ್ಕೊಂಡಾಗ ಬೇಕೇ ಬೇಕು ಅಂದರು. ಸೀದಾ ನಾನು ಕಾರ್ ತೊಗೊಂಡು ಹೊರಟು ಬಂದೆ 12:30ಗೆ.
ಹ್ಮ್.
ಹೋಗಿ ಬ್ಲಡ್ ಕೊಟ್ಟು ಮನೆಗೆ ಬರ್ಬೇಕಾದ್ರೆ ಮತ್ತೆ 3:30 4 ಗಂಟೆ ಆಗಿತ್ತು.
ಇತ್ತೀಚೆಗೆ ತಾವು 2 ದಿನದ ಮಗುವಿಗೆ ರಕ್ತವನ್ನು ಕೊಟ್ಟಿದ್ದೀರಿ ಅಂತ ಕೇಳ್ಪಟ್ಟೆ.
ಹೌದು ಹೌದು.
ಆ ಮಗುವಿಗೆ ಏನು ಸಮಸ್ಯೆ ಆಗಿತ್ತು, ಏನು ಅದು?
ಅದು ಜಾಂಡೀಸ್, ಆ ಮಗುಗೆ ಜಾಂಡೀಸ್ ಬಂದ್ಬಿಟ್ಟಿತ್ತು 2 ದಿನದ ಮಗುಗೆ. ಅದು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದು ಇದ್ರದ್ದು ಹಿಂದೆ ಒಂದ್ಸಲ ಒಂದು ಮಗುಗೆ ಅದೇ ಥರ ಸಮಸ್ಯೆ ಇತ್ತು. ಹೇಗೆ ಅಂದರೆ ಅದು ಎ ನೆಗೆಟಿವ್ ಇತ್ತು ಆ ಮಗುದು ಬ್ಲಡ್ ಗ್ರೂಪ್ ಎ ನೆಗೆಟಿವ್, ನಂದು ಓ ನೆಗೆಟಿವ್.
ಹ್ಮ್ ಹ್ಮ್
ನಮ್ದು ಹೇಗೆ ಅಂದರೆ ಯೂನಿವರ್ಸಲ್ ಬ್ಲಡ್, ನಮ್ಮ ಬ್ಲಡ್ ಎಲ್ರಿಗೂ ಆಗುತ್ತೆ, ಆದರೆ ನನಗೆ ಮಾತ್ರ ಓ ನೆಗೆಟಿವೇ ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಎ ನೆಗೆಟಿವ್ ಮಗುಗೆ ನನ್ನ ಬ್ಲಡ್ ಕೊಡಬೇಕಾದ ಪ್ರಸಂಗ ಬಂದಾಗ ಡಾಕ್ಟ್ರು ಏನೂ ಆಗಲ್ಲ, ನೀವು ಬಂದು ಕೊಡ್ಬೋದು ಅಂತೇಳಿ. ನಾನು ಕೇಳ್ಕೊಂಡು ಹೆಂಗೆ ಕೊಡೋದು ಅಂತ ಕೇಳ್ಕೊಂಡೆ, ಹೇಗಾಗುತ್ತಾ ಅಂದರೆ ಸಣ್ಣ ಮಕ್ಕಳಲ್ವಾ ಅಂತೇಳಿ.
ಹ್ಮ್ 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 ಹ್ಮ್
ಅವ್ರು ಏನು ಮಾಡಿದರು, ಅದನ್ನು ಒಂದು ಸೈಡಿಗೆ ಬಿಟ್ಬಿಡ್ತಾರೆ. ಎ ನೆಗೆಟಿವ್ ಬ್ಲಡ್ ಒಂದು ಸೈಡ್ ಹೋಗುತ್ತೆ, ನಮ್ಮದು ಓ ನೆಗೆಟಿವ್ ಆ ಮಗು ಒಳಗೆ ಹೋಗುತ್ತೆ.
ಹ್ಮ್ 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 ಹಾಂ ಹಾಂ
ಅದೇನಾಗುತ್ತೆ, ಜಾಂಡೀಸ್ ಹೊರಗೆ ಹೋದಂಗೆ ಅದು ಹೋದಾಗ ಆ ಮಗು ಕ್ಯೂರ್ ಆಯಿತು.
ಹ್ಮ್
ಅವರು ಫೋನ್ ಮಾಡಿ ಹೇಳಿದ್ರು ಮಗು ಚೆನ್ನಾಗಿದೆ, 3 ದಿವಸ ಬಿಟ್ಟು ಫೋನ್ ಮಾಡಿದರು ಚೆನ್ನಾಗಿದೆ ಅಂತೇಳಿ.
ಹ್ಮ್ ಹ್ಮ್
ಹಾಗೇನೆ ಈಗ ರೀಸೆಂಟಾಗಿ ನಾನು ಮೊನ್ನೆ ಕೊಟ್ಟು ಬಂದ ಮಗು ಅಷ್ಟೇ, 2 ದಿನದ ಮಗು, ಅದಕ್ಕೂ ಅಷ್ಟೇ ಜಾಂಡೀಸ್ ಆಗಿ ಹಳದಿ ಹಳದಿ ಆಗಿ ಹೋಗಿತ್ತಲ್ಲ, ಅದು ಓ ನೆಗೆಟಿವ್ ಆ ಮಗುದು ಗ್ರೂಪು, ಆ ಮಗುಗೂ ನಾನು ಕೊಟ್ಟು ಬಂದಿದ್ದು.
ಹ್ಮ್ ಹ್ಮ್ ಸೊ ಇದು ಲೈವ್ ಪ್ಲೇಟ್ಲೆಟ್ಸ್ ಅಂತ ಹೇಳ್ತಾರಲ್ಲ, ಆ ಥರದ್ದು ಕೂಡ ತಾವು ಕೊಟ್ಟಿದ್ದೀರಿ ಅಂತ ವಿಚಾರ ಗೊತ್ತಾಯ್ತು.
ಹೌದೌದು ಹೌದು ಹೌದು.
ಅದು ಹಾಗಂದ್ರೆ ಏನು ಅದು ಲೈವ್ ಪ್ಲೇಟ್ಲೆಟ್ಸ್ ಅಂದ್ರೆ?
ಲೈವ್ ಪ್ಲೇಟ್ಲೆಟ್ಸ್ ಅಂದರೆ ಅದು ಇನ್ಸ್ಟ್ರೂಮೆಂಟೇ ಒಂದು ಸಪ್ರೇಟ್ ಇರುತ್ತೆ.
ಹ್ಮ್
ಹೇಗೆಂದರೆ 1 ಅವರ್ ಅದರದ್ದು ಪ್ರಕ್ರಿಯೆ ನಡೆಯುತ್ತೆ. 1 ಅವರ್ ಪ್ರಕ್ರಿಯೆಯಲ್ಲಿ 1 ಅವರ್ ಮಲ್ಕೋಬೇಕು ನಾವು, ಫುಲ್ ಆರಾಮಾಗಿ ಕಾಮಾಗಿ. ನಮ್ಮದೆಲ್ಲದು ಚೆಕ್ ಮಾಡ್ತಾರೆ, ಬ್ಲಡ್ ಎಲ್ಲ ಅಂದರೆ BP ಎಲ್ಲ ಚೆಕ್ ಮಾಡ್ತಾರೆ, ಪ್ರತಿಯೊಂದೆಲ್ಲ ನಾರ್ಮಲ್ ಇದೆ ನೋಡಿಕೊಂಡು 1 ಅವರು ನಾವು ಮಲ್ಕೋಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ಅಂದರೆ ಒಂದು ಪೌಚು ಹೋದ್ಮೇಲೆ ಅಲ್ಲಿ ಪ್ಲೇಟ್ಲೆಟ್ಸ್ ಡಿವೈಡ್ ಮಾಡುತ್ತೆ, ಮತ್ತೆ ಆ ಬ್ಲಡ್ ವಾಪಸ್ ನಮಗೇನೆ ಬರುತ್ತೆ.
ಹ್ಮ್ ಹ್ಮ್
ನಮಗೆ ಬಂದು ಮತ್ತೊಂದು ಸ್ವಲ್ಪ ಟೈಮ್ ತೊಗೊಂಡು ಮತ್ತೆ ಅದು ಹೋಗಿ ಪ್ಲೇಟ್ಲೆಟ್ಸ್ ಡಿವೈಡ್ ಆಗುತ್ತೆ. ಒಂದು ಸಲ ಹೋದರೆ 50 ml ಮಾತ್ರ ಪ್ಲೇಟ್ಲೆಟ್ಸ್ ತೆಗಿಲಿಕ್ಕಾಗೋದು.
ಹ್ಮ್ ಹ್ಮ್
ಅದು ಎಮರ್ಜೆನ್ಸಿ ಇದ್ದಿದ್ದಕ್ಕೆ 250 ml ಬೇಕಾಯಿತು.
ಹ್ಮ್
ಹಾಗಾಗಿ 5 ಬಾರಿ ಅದು ಆ ಪ್ರಕ್ರಿಯೆ ನಡೆಯುತ್ತೆ. 1 ಅವರ್ ಮಲ್ಕೋಬೇಕು. ಅದು ಮಾತ್ರ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಆಮೇಲೆ ಸಿಗ್ತಕ್ಕಂಥ ರಿಸಲ್ಟ್ ಇರುತ್ತಲ್ಲ, ಅವ್ರು ಉಳ್ಕೊಂಡ್ರು, ನಿಮ್ಮಿಂದ ಒಂದು ಜೀವ ಉಳಿತು ಅನ್ಬೇಕಾದ್ರೆ ಖುಷಿ ಆಗುತ್ತೆ.
ಸಾಕಷ್ಟು ಬಾರಿ ರಕ್ತವನ್ನು ಕೊಟ್ಟಿದ್ದೀರಿ. ನೀವು ರಕ್ತವನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಒಂದು ಎಲ್ಲೋ ಒಂದು ಹೋಗ್ತದ್ದಂಥ ಜೀವ ಉಳಿದಿರುತ್ತೆ. ಆ ಸಂದರ್ಭದಲ್ಲಿ ಆ ಮನೆಯವರು ತಮಗೆ ತೋರಿಸ್ತಕ್ಕಂಥ ಒಂದು ಏನು ಅಭಿಮಾನ ಇರ್ಬೋದು, ಇಂಥ ಸಂದರ್ಭದಲ್ಲಿ ರಕ್ತವನ್ನು ಕೊಟ್ಟರೆ ನಮ್ಮ ಒಂದು ಜೀವವನ್ನು ಉಳಿಸಿದ್ರೆ ಅಂತಕ್ಕಂಥದ್ದು ಸಾಕಷ್ಟು ಬಾರಿ ಆ ಥರದ್ದು ಆಗಿದೆಯಾ?
ಈಗ 55 ಬಾರಿ ಕೊಟ್ಟಿದ್ರಲ್ಲಿ ಒಬ್ಬರು ಅವರು ಹಾಸನ SBIನಲ್ಲಿ, SBM, ಆಗ SBM ಅಲ್ಲಿ ವರ್ಕ್ ಮಾಡ್ತಾಯಿದ್ರು ಒಬ್ಬರು ಲೇಡಿ. ಈಗ ಆಮೇಲೆ ರಿಟೈರ್ಡ್ ಆಗಿ ಮೈಸೂರಿಗೆ ಹೋದ್ರು ಅವರು. ಅವರೊಂದು ನಮ್ಮ ಪ್ರತಿ ಒಂದು ಹಬ್ಬ ಅಂದರೆ ಕ್ರಿಸ್ಮಸ್ ಟೈಮಲ್ಲಿ 25ಗೆ ವಿಶ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಹೇಗೆ ಅಂದರೆ ಅವರು ಆ ಟೈಮಲ್ಲಿ ಒಂದು ವಿಶ್ ಮಾಡಿ ಅಂದರೆ ನೆನೆಸ್ಕೊಳೋರು ಪ್ರತಿ ಸಮಯನೂ ಡಿಸೆಂಬರಲ್ಲಿ ನೀವು ಒಂದು ರಕ್ತದಾನ ಮಾಡಿದ್ರಿಂದ ನೋಡಿ ನಾನು ಈಗ ಇದ್ದೀನಿ ಅಂತ. ಇತ್ತೀಚೆಗೆ ಒಂದು 6-7 ವರ್ಷದಿಂದ ಅವ್ರದ್ದು ದೂರವಾಣಿ ಕರೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ರಿಟೈರ್ಡ್ ಆಗಿದೆ, ಅವ್ರದ್ದು ಫೋನ್ ಕರೆ ಬರ್ತಾ ಇಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಅವ್ರೊಬ್ಬರೇ ಇಷ್ಟವರೆಗೂ ನಾನು ರಕ್ತದಾನ 55 ಬಾರಿ ಮಾಡಿದ್ರಲ್ಲಿ ಒಬ್ಬರೇ ದೂರವಾಣಿ ಕರೆ ಮಾಡಿ ವಿಶ್ ಮಾಡ್ತಾ ಇದ್ದಿದ್ದು.
ಹ್ಮ್
ಇನ್ನು ಹಾಗೆ ಅಂತೇಳಿ ವಿಶ್ ಮಾಡಲಿ ಅಂತ ಕೇಳಲ್ಲ, ಮಾಡಿದ್ ನೀವು ಕೇಳಿದ್ ಕೇಳಿದೆ.
ಹಾಂ, ಅಂದರೆ ಆ ಸಂದರ್ಭದಲ್ಲಿ ಅದು ನಾವು ಏನು ಯಾವುದೇ ಒಂದು ಅಪೇಕ್ಷೆ ಇಟ್ಟಲೆ ಒಂದು ಜೀವ ಉಳಿಲಿ ಅಂತಕ್ಕಂಥ ಒಂದು ಆ ಒಂದು ಸಹಾಯ ಮಾಡೋದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಹಾಂ ಹಾಂ ಹೌದು ಹೌದು, ಖಂಡಿತ
ಆ ಒಂದು ದೃಷ್ಟಿನಲ್ಲಿ ತಾವು ರಕ್ತದಾನ ಮಾಡ್ತಿದ್ದೀರಿ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಆನಂದ್ ಅವರೇ, ಈಗ ಸಾಮಾನ್ಯವಾಗಿ ಅನೇಕ ರಕ್ತದಾನ ಶಿಬಿರಗಳು ನಡೀತವೆ.
ಹೌದು
ಬೇರೆ ಬೇರೆ ಸಂಘಟನೆಗಳು ರಕ್ತದಾನವನ್ನು ಶಿಬಿರಗಳನ್ನ ಏರ್ಪಡಿಸೋದ್ರ ಮುಖಾಂತರ ಈ ರೀತಿ ಎಲ್ಲ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ತಾವು ರಕ್ತದಾನ ಶಿಬಿರಗಳಲ್ಲಿ ರಕ್ತವನ್ನು ಕೊಟ್ಟಿದ್ದೀರಾ ಅಥವಾ ತುರ್ತಾಗಿ ಯಾರಿಗಾದ್ರೂ ಬೇಕು ಅಂತ ದೂರವಾಣಿ ಕರೆ ಮಾಡಿದಾಗ ಹೋಗಿ ಕೊಟ್ಟಿರೋಂಥದ್ದ?
ಹೌದು, ಖಂಡಿತ. ನೀವು ಕೇಳಿದ್ದು ಒಳ್ಳೆ ಕ್ವಶನ್ನೇ. ಹೇಗೆ ಅಂದರೆ, ಒಂದು ರಕ್ತದಾನ ಶಿಬಿರದಲ್ಲಿ ಏನಾದರೂ ಅವ್ರಿಗೆ ದೂರವಾಣಿ ಕರೆ ಬಂದು ಎಮರ್ಜೆನ್ಸಿ ಬೇಕು ಅಂತಿದ್ರೆ ಮಾತ್ರ ಆವಾಗ ಹೇಳ್ತಾರೆ. ನಮ್ಮ ಜೀವರಕ್ಷಾ ಬ್ಲಡ್ ಬ್ಯಾಂಕ್ ಮೋಹನ್ ಸರ್ ಇದ್ದಾರೆ, ಅವ್ರೇನು ಹೇಳ್ತಾರೆ, ಅಣ್ಣ ನಿನ್ನ ಕೈಲಿ ಬ್ಲಡ್ ಇದ್ದರೆ ನಮ್ಮ ಬ್ಲಡ್ ಬ್ಯಾಂಕಲ್ಲಿ ಇದ್ದಂಗೆ, ನೀವು ಯಾವಾಗಾದ್ರು ಬರ್ತೀರಿ ಕೊಡ್ತೀರಿ, ಹಾಗಾಗಿ ಈ ಕ್ಯಾಂಪಲ್ಲಿ ಕೊಡೋದು ಬೇಡ ಅಂತಾರೆ.
ಕ್ಯಾಂಪಲ್ಲಿ ಕೊಡೋದು ಬೇಡ.
ಅಕಸ್ಮಾತ್ ಅವತ್ತೇನಾದ್ರು ಅವರಿಗೆ ಬೇಕಿತ್ತು ಅಂದರೆ ಅಣ್ಣ ಇವತ್ತು ಕೊಡಿ ಅಂತ ಕೇಳ್ತಾರೆ. ಹಾಗೆ ಯಾವುದೇ ಬ್ಲಡ್ ಕ್ಯಾಂಪ್ ಶಿಬಿರ, ರಕ್ತದಾನ ಶಿಬಿರ ನಡಿಬೇಕಾದ್ರೆ ನಮ್ಮದು ರಕ್ತನ ಕೊಟ್ಟಿದ್ದಿದೆ.
ಹ್ಮ್ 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 ಈಗ ಸಾಮಾನ್ಯವಾಗಿ ಯುವಕರು ರಕ್ತವನ್ನು ಕೊಟ್ಟರೆ ಏನೋ ಆಗ್ಬಿಡ್ತದೆ ಅನ್ನೋ ಒಂದು ಆಲೋಚನೆಯಲ್ಲಿ ಇರ್ತಾರೆ.
ಹೌದು
ಇವತ್ತು ನಮ್ಮ ಎಷ್ಟೋ ಯುವಕರು ತಕ್ಷಣ ಏನಾದರೂ ಯಾರಿಗಾದ್ರು ಬ್ಲಡ್ ಬೇಕು ಅಂತಂದರೆ ಅವ್ರು ಒಂದು ಬಾರಿನೂ ಬ್ಲಡ್ ಕೊಟ್ಟಿರಲ್ಲ.
ಹೌದು
ಆದರೆ ಏನೋ ಕೊಡಬಾರ್ದಂತಲ್ಲ, ಏನೋ ಒಂದು ಭಯ ಅವರಿಗೆ, ಒಂದು ಬಾರಿನೂ ಕೊಟ್ಟಿರೋದಿಲ್ಲ.
ಹೌದು,
ಎಲ್ಲೋ ಕೊಟ್ಟರೆ ಈಗ ತಕ್ಷಣ ಕೊಟ್ಟರೆ ಒಂದು ಜೀವ ಉಳಿತಕ್ಕಂಥ ಒಂದು ಸಂದರ್ಭ ಅದು. ಅಂಥ ಸಂದರ್ಭದಲ್ಲಿ ಅಂಥ ಒಂದು ಯುವಕರಿಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಖಂಡಿತ ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ. ಇದು ಆ್ಯಕ್ಚುಲಿ ನಮ್ಮ ಮನಸ್ಸಲ್ಲಿರಬೇಕು. ರಕ್ತದಾನ ಮಾಡ್ಬೇಕಾದ್ರೆ ನಾವು ನಮ್ಮ ಮೈಂಡ್ಸೆಟ್ನ ನಾವು ಅದನ್ನು ಪ್ರಿಪೇರ್ ಆಗಿರ್ಬೇಕು. ನಾವು ಹೇಗೆ ಅಂದರೆ, ಯುವಕರಿಗೆ ಮುಖ್ಯವಾಗಿ ಹೇಳ್ತೀನಿ, ಕುಡಿತ ಅಂದರೆ ಡ್ರಿಂಕ್ಸ್ ಮಾಡೋದ್ರಿಂದ ರಕ್ತದಾನ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸ್ಮೋಕ್ ಮಾಡೋದ್ರಿಂದನೂ ಅಷ್ಟೇ. ಯಾಕೆಂದರೆ ವಿವಿಧ ರೀತಿಯ ಕಾಯಿಲೆಗಳು ಅವ್ರಿಗೆ ಬಂದೋಗುತ್ತೆ. ಅದೇ ನೀವು ಕುಡಿತಕ್ಕೊಳಗಾಗಿ ನೀವು ಹೋಗ್ಬಿಟ್ಟು ರಕ್ತದಾನ ಮಾಡ್ತೀನಿ ಅಂದರೆ ಅದಾಗಲ್ಲ. ಅಕಸ್ಮಾತು ಚೆನ್ನಾಗಿರೋ ಹುಡುಗರೇ ಆದ್ರೂ ಅವ್ರಿಗೂ ಅಷ್ಟೇ. ನಾನು ಹೇಳೋದು ಒಂದೇ ಒಂದು, ನೀವು ಆರಾಮಾಗಿ ರಕ್ತದಾನ ಮಾಡಿ. ರಕ್ತದಾನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಹಗುರವಾದ ಭಾವನೆ ಮೂಡುತ್ತೆ ಬಿಟ್ಟರೆ ನಿಮಗೆ ಅದರಿಂದ ಯಾವುದೇ ಒಂದು ಕಾಯಿಲೆ ಬರುತ್ತೆ, ಇಲ್ಲ ನಾನು ದಪ್ಪ ಆಗ್ತೀನಿ, ಇಲ್ಲ ಸಣ್ಣ ಆಗ್ತೀನಿ, ಅದರಿಂದ ತೊಂದರೆ ಆಗುತ್ತೆ ಅನ್ನೋದನ್ನ ನಿಮ್ಮ ಮನಸ್ಸಿಂದ ಬಿಟ್ಬಿಡಿ.
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಕೂಡ ನಮ್ಮೊಂದಿಗೆ ಅನೇಕ ವಿಚಾರಗಳನ್ನು ಆನಂದ್ ಅವರು ಹಂಚ್ಕೊಂಡಿದ್ದಾರೆ. ಮತ್ತಷ್ಟು ಆ ದೇವರು ಅವರಿಗೆ ಶಕ್ತಿಯನ್ನು ಕೊಡಲಿ. ಯಾವುದೇ ಸಂದರ್ಭದಲ್ಲಿ ಯಾರೇ ಕರೆ ಮಾಡಿದ್ರು ಕೂಡ ಅವರು ರಕ್ತವನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಅವರನ್ನು ಬಳಸ್ಕೊಳ್ಳಿ. ಅವರು ಸಾಮಾನ್ಯವಾಗಿ ಅವರು ರಕ್ತವನ್ನು ಕೊಡ್ತಕ್ಕಂಥ ಪ್ರತಿಯೊಂದು ಕೂಡ ಪೋಸ್ಟ್ನ ಅವರು ಅವರ ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತಾ ಇರ್ತಾರೆ, ಅವ್ರ ನಂಬರ್ ಕೂಡ ಹಾಕ್ತಾ ಇರ್ತಾರೆ. ಆ ಗ್ರೂಪಿನ ರಕ್ತ ಬೇಕು ಅಂದವರು ಅವರಿಗೆ ಕೂಡಲೇ ಕರೆಯನ್ನು ಮಾಡಿದ್ರೆ ಅವರು ತಕ್ಷಣ ಆ ಜೀವವನ್ನು ಉಳಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗ್ತಾರೆ. ಅವರು ನಾವು ಈ ಒಂದು ನಮ್ಮ ವಾಹಿನಿಯಲ್ಲಿ ಇವತ್ತು ಸಂದರ್ಶನವನ್ನು ಮಾಡಿದ್ದು ನಿಜಕ್ಕೂ ಕೂಡ ನಮ್ಮ ಒಂದು ಭಾಗ್ಯ ಅಂತ ನಾವು ಭಾವಿಸ್ತಾ, ಇದುವರೆಗೂ ಕೂಡ ನಮ್ಮ ಸಂದರ್ಶನದಲ್ಲಿ ಭಾಗಿಯಾಗಿದ್ದಂಥ ಆನಂದ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ತೆ.
ಧನ್ಯವಾದಗಳು ಸರ್, ನಮಸ್ತೆ.